ಯಾಕ್ರಿ ನಮ್ಮಣ್ಣ ಅಂತದೇನ್ ತಪ್ಪು ಮಾಡ್ಯಾನ್ರಿ? ಯಾರು ಮಾಡಿಸ್ಲಾರಂತ ಕಟಿಂಗ್ ಮಾಡ್ಸ್ಯಾನೇನ್ರಿ ನಮ್ಮಣ್ಣ? ಅಪ್ಪಾಜಿ, ನಿಮ್ ಸುಡ್ಬೇಕಂತ ಆಸೆ ಇದ್ರ ಮೊದಲು ನನ್ ಸುಡ್ರಿ, ಆಮೇಲೆ ನಮ್ಮ ಅಣ್ಣ ಸುಡ್ರಂತ. ಹಾ, ಹೋದ್ರು ನೋಡ್ ಅಪ್ಪಾಜಿ ಅವ್ರು ಹೋದ್ರು. ನಾ ಹೇಳ್ದಲ್ಲ ಏನು ಮಾಡಲ್ಲ ಅಂತ. ಕರಿತಾರ ನೋಡಿ ಈಗ.
ಇನ್ ಮೇಲಿಂದ ಈ ಮನೆಗೆ ಅವ್ನಿಗೂ ಯಾವ ಸಂಬಂಧನೂ ಇಲ್ಲ. ಇನ್ ಮೇಲಿಂದ ಈ ಮನ್ಯಾಗ ಏನೇ ಅಡಿಗೆ ಮಾಡಿದ್ರು ತಿನ್ನಾಕ ಟೇಬಲ್ ಇರ್ಬಾರ್ದು. ಇನ್ಯಾವತ್ತಿಗೂ ಅವನ ಮುಖ ನಾನು ನೋಡ್ಬಾರ್ದು. ಇದನ್ನ ಮೀರಿ ಈ ಮನೇಲಿ ಏನಾದ್ರೂ ನಡೆದ್ರೆ ನೀವ್ ಯಾರು ಜೀವಂತವಾಗಿರಲ್ಲ. ತಂದೆ ಮಾತಿಗೆ ಬೆಲೆ ಕೊಡ್ತೀರ ಅವನೊಬ್ಬ ಅಪ್ರೋಚಕ. ಅವನ ಜೊತೆ ಬಂದಿರೋ ಅವರು ಅದೇ, ಅವರು ಅದೇ. ನಮ್ಮ ಮನೆತನದಲ್ಲಿ ಯಾರು ಈ ರೀತಿ ಕಡಿಮೆ ಮಾಡಿಸಿಲ್ಲ. ನಮ್ಮ ತಾತ, ನಮ್ಮ ಮುತ್ತಾತ ಯಾವ ರೀತಿ ಕಟಿಂಗ್ ಮಾಡಿಸೋರು, ಹೀರೋ ಹೀರೋ ತರ ಇರ್ತಿದ್ರು. ನಮ್ಮ ಮರ್ಯಾದೆ ಕಳೆಗೆ ಹುಟ್ಟಿದ ಇವನು. ಇವ್ ನನ್ನ ಕಣ್ಣಿಗೆ ಕಾಣಬಾರ್ದು. ಇವನು ಯಾವತ್ತಿಗೂ ಉದ್ಧಾರ ಆಗಲ್ಲ. ಇವನ್ ಜೊತೆ ಇರೋ ಅವರಂತೂ ಯಾವತ್ತಿಗೂ ಇವನೇ ಉದ್ಧಾರ ಆಗಿಲ್ಲ ಅಂದ್ರೆ ಅವರೇ ಉದ್ಧಾರ ಆಗ್ತಾರೆ.
ಅಯ್ಯೋ ದೇವರೇ!
ಆ ಬ್ಯಾಗ್ನಾಗ ಎಲ್ಲಾರಿಗೂ ತುಂಬಿಟ್ಟೆ, ಅದನ್ನೆಲ್ಲ ತಗೊಂಡು.
ಅಪ್ಪಾಜಿ, ಹಿಂಗ ಮನೆ ಬಿಟ್ಟು ಹೋಗಂದ್ರೆ ಎಲ್ಲಿ ಹೋಗ್ಲಿ ಅಪ್ಪಾಜಿನ? ನನಗೆ ಯಾರು ದಿಕ್ಕು? ಮೊಬೈಲ್ ರೀಚಾರ್ಜ್ 700 ರೂಪಾಯಿ ಖಾಲಿ ಆಗ್ಯದ, ಅದು 700 ರೂಪಾಯಿ ಹಾಕ್ಸ್ರಿ ಅಪ್ಪಾಜಿ. ಈ ಬ್ಯಾಗ್ ತೊಗೊಂಡು ಏನು ಮಾಡ್ಲಿ ಅಪ್ಪಾಜಿನ? ಹಾಂ, ನೀವು ಮಲ್ಕೊಂಡ ಮೇಲೆ ರಾತ್ರಿ 12 ಗಂಟೆಗೆ ಬರ್ತೀನಿ ಅಪ್ಪಾಜಿ ಮನೆಗೆ. ನಾ ಬರ್ತೀನಿ, ಮರಿದೆ. ಅದು 750 ರೂಪಾಯಿ ಹಾಕ್ಸ್ಬಿಡಿ ಅಪ್ಪಾಜಿ. ನೀವು ಯಾವತ್ತೂ ಇಲ್ಲಿರ್ತೀರ ಅಪ್ಪಾಜಿ? ಇಲ್ಲಿದ್ದಾರೆ ನೀವು ಯಾವತ್ತಿಗೂ. ಪ್ಲೀಸ್ ಅಪ್ಪಾಜಿ, ಹಾಕ್ಬಿಡಿ 750. ಅಮ್ಮ, ಹಿಂದೆ ಬರ್ತೀನಿ, ಮನೆಯಿಂದ ಬರ್ತೀನಿ. ಆ ಶರ್ಟ್ ಒಂದು ಕೊಟ್ಬಿಡು, ಹೊಸ ಶರ್ಟ. ಹಾಂ
ಹಿಂದ್ಗಡೆ ಬಾರು, ಅಂಗಿ ಕೊಡ್ತೀನಿ.
ನಡಿ ಹಳೆಯ, ಯಾರು ಮಾಡ್ಸಲ್ಲ ಅಂತ ಕಟಿಂಗ್ ಮಾಡ್ಸಿಲ್ಲಿ. ಟ್ರೆಂಡ್ ಐತಿ, ಕಟಿಂಗ್ ಮಾಡಿಸಿ, ಚಂದ ಕಾಣತ್ ಮಾಡಿಸಿ. ನಡಿ, ಜಗತ್ ಭಾಳ ದೊಡ್ಡದೈತಿ, ರಾತ್ರಿ ಮಕ್ಕೊಂದಾಗ ಬರಾಕ್ತಿ ನಡಿ.
ಮಾಮ, ಆ ಹುಡುಗಿ ಇಷ್ಟ ಆಗ್ಯದ ಮಾಮ.
ಹಾಂ, ಅವನ ಮಗಳ
ಹ್ಞೂ ಮಾಮ, ನೋಡಿ ನಕ್ಕಳ ನಾನು.
ನೀನ್ ನೋಡಕ್ಲ?
ಹಾಂ ಮಾಮ.
ಹಾಂ, ಆಯ್ತು ಹೇಳು, ಡ್ರೆಸ್ ಚೇಂಜ್ ಮಾಡ್ಬಾ. ಹಾಂ, ಅಲ್ಲಿರ್ತೀನಿ. ಹಾಂ, ಏ ನೀನು ಬಾ.
ಹ್ಞೂ, ನೀನಿಂದ್ರಪ್ಪ, ನಾನು ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ, ಅವ ಡ್ರೆಸ್ ಕೊಡ್ತಾಳ.
ಹಾಂ, ಇಲ್ಲೇ ಇರ್ತಾನ, ಹೋಗಿ.
ಅಮ್ಮ, 500 ರೂಪಾಯಿ ಕೊಡಮ್ಮ. ಸಂಜೆ ಬರ್ತೀನಿ ನಿಮಗೆ, ರಾತ್ರಿ ಊಟ ನೆನೆ.
ಏ ಅಣ್ಣ, ನಿಮ್ಮ ಅಪ್ಪ ಇಷ್ಟು ಬೈತಾನಂದ್ರು ನೀ ಇಷ್ಟು ಬೈಸ್ಕೊಂಡ್ರ ಹೆಂಗಾರ ಬದುಕಿರ್ತೇವ ಅಣ್ಣ?
ಉಳಿ ಏಟನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗೋದಿಲ್ಲ. ತಂದೆ ಬೈಯೋದ್ನ ಮಗ ತಪ್ಪು ಅಂತ ತಿಳ್ಕೊಂಡ್ರೆ ಯಾವ ಮಗನೂ ಮುಂದೆ ಬರೋದಕ್ಕೆ ಸಾಧ್ಯ ಆಗಲ್ಲ.
ಬಾರಲ್ಲ, ಯಾಕೆ ಲೇಟ್ ಮಾಡ್ತೀರಿ?
ಬರಾಕತ್ತಿದ್ದೆ ಮಾಮ, ಲೇಟ್ ಆಯ್ತು.
ಹುಡುಗಿ ನೋಡ್ಲಾಕ್ಲಾ?
ಏ ನಕ ನಕ ಮಾಮ,
ಹಾ, ನಕ್ಕ ನಕ್ಕ ಏ ಇಷ್ಟ ಆಗ್ಯಾವ, ಫುಲ್ ನಕ್ಕಳು ಇಷ್ಟ ಆಗ್ಯಾವ.
ಮತ್ತೆ ಹುಡುಗಿ ಇಷ್ಟ ಆಗ್ಲಿಲ್ಲ?
ಅದಕ್ಕೆ ರೆಡಿ ಆಗಿ ಬಂದ ನೋಡಿ ಇಲ್ಲ.
ಹೌದಲ್ಲ, ಅವ ನನ್ನ ದೋಸ್ತ ಅದಾನ, ನನ್ನ ದೋಸ್ತನ ಮಕ್ಕಳು ಅವರು.
ಹಾ ಹಾ
ಹಾ ಹಾ, ಬಾ ನಡಿ ಹೋಗೋಣ.
ನಿನಗೆ ಗಟ್ಟಿ ಮಾಡ್ತೀನಿ ಬಾ, ಹ್ಞೂ ಬರ್ರಿ. ನಮಸ್ಕಾರ.
ನಮಸ್ಕಾರ.
ಹೇಳಿದ್ರಲ್ಲ, ಬರ್ ಬರ್ರಿ ಕುಂದ್ರ.
ಬರ್ರಿ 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 ಬರ್ರಿ.
ಏ ಕುಂದ್ರಿ.
ನೀ ದೊಡ್ಡ ಕುಂದ್ರಬೇಕು. ಏ ಬಾರೋ. ಯಾಕೆ ಬಾ ದೋಸ್ತ, ಆರಾಮದಿಲ್ಲ?
ಏ ಆರಾಮದಿಪ್ಪ, ನೀ ಆರಾಮದಿಲ್ಲ?
ಹೇ ಸೂಪರ್ ನೋಡಪ್ಪ. ಮತ್ತೆ ಹ್ಯಾಂಗ ನೀನು ಹೋಗಾಡ ಬಿಸ್ನೆಸ್ ಹೋಗಿದ್ದೆ ಮಾಡಕ?
ಅದೇನ್ ಕೇಳ್ತಿ ಮಾರೇ, ಡೈಮಂಡ್ ಸಿಗ್ತಾವ ಒಳಗೆ ಹಟ್ಟಿದೇವಿ, ಏನೂ ಸಿಗ್ಲಿಲ್ಲ, ಬರೀ ಕರಿ ಕಲ್ ಸಿಗಾಕತ್ತು. ಬಿಸ್ನೆಸ್ ಎಲ್ಲ ಲಾಸ್, ಏನ್ ಮಾಡೋದು, ತಲೆನೇ ಕೆಟ್ಟಂಗೆ ಅದ, ವಾಪಸ್ ಬಂದ್ಬಿಟ್ಟೇವಿ.
ಹೌದಾ, ಭಾಳ ತ್ರಾಸ ಆಗಿರ್ಬೇಕಲ್ಲ ಮತ್ತ.
ಓ ಕಂಡಾಬಿಟ್ಟು ತ್ರಾಸ ಆಗೈತಿ ಬಿಡು, ಏನ್ ಕೇಳಬೇಡ ಅಂತ.
ಅಯ್ಯಪ್ಪೋ, ಹೌದು ಹೌದು.
ಹೌದು, ಭಾಳ ದಿನದ ಮ್ಯಾಗ ಆಯ್ತು ಈ ಕಡೆ ಐತಿರ್ಲ ಯಾಕ?
ಏ ಬಂದಿದೆ ಮರ್ತು ಬಿಟ್ಟೆ ನೋಡು. ಏ ಇವ ಅದಲ್ಲ ನಿನ್ ಮಗ, ಇವ್ ನೋಡಿ ನಕ್ಕ ಅಂತ ತೊಗೊಂಬರೆ, ಇವ್ನು ಇಷ್ಟ ಆಗೈತಿ ಮಗಳು, ಅದಕ್ಕೆ ಬಂದೇವಿ.
ಹ್ಮ್ ಹಾ ಹೌದಾ? ಕರೆ ನನ್ನ ಮನೆ ಇಷ್ಟ ಆಗಲ್ಲ.
ಕರೆ ಹಾ ಹಾ ರೀ,
ಅಯ್ಯೋ ಅಯ್ಯಪ್ಪ, ಏ ಚಾ ಕುಡ್ತೀನಿ ಕುಡ್ತೀನಿ, ನಾಷ್ಟ ಮಾಡಿಸ್ಲಾ?
ಮಾಡ್ಸೋದು ಕುಂದ್ರಿ.
ಕರೆ ನನ್ನ ಮಗ ಇಷ್ಟ ಆಗಲ್ಲ ನಿನಗ?
ಹಾ ಹಾ ರೀ, ಅದಕ್ಕೆ ಬಂದ್ವಿ.
ಅಯ್ಯಪ್ಪ,
ಏ ಕೊಡ್ತಿಲ್ಲ, ನಿನ್ ಮಗ ಕೊಡ್ತಿಲ್ಲ?
ನನ್ನ ಮಗಳ ಫಿಕ್ಸ್ ಹಿಂಗೆ.
ನಾ ಹೇಳಿದಿಲ್ಲ ಒಂದ್ ದೋಸ್ ಕೊಡ್ತಾರ, ಒಂದು ಮಾತು ಕೊಡೋದಿಲ್ಲ ನಾವ.
ನನ್ನ ಮಗಳ ಅಯ್ಯಪ್ಪ, ನೀ ಇಷ್ಟಪಟ್ಟಿ?
ಚಾನ್ಸ್.
ಅಯ್ಯಪ್ಪ, ನನ್ನ ಮಗಳು ಇಷ್ಟ ಆದ್ಲ ಕರೆ.
ಹಾ ರೀ, ಇಷ್ಟ ಆದಲ್ರಿ. ಅದ ಅಲ್ಲಿ ಬರಾಕತ್ತಿದ್ರಲ್ರಿ, ನಾಕ್ ಬೀಳ್ಟ್ರಿ ನೋಡಿ, ನಾನು ನೋಡಿ ನಾಕ್ ಬೀಳ್ರಿ ಆಕಿ.
ನನ್ನ ಮಗಳು ಚಂದ ಇಷ್ಟ ಆಗಿರ್ಬೇಕು ಬಿಡು ನಿನಗೆ.
ಏ ನಮ್ಮ ಹುಡುಗ ಸ್ಮಾರ್ಟ್ ಫುಲ್.
ಅದಕ್ಕೆ ಬಂದೇವಲ್ರಿ ನಾವೀಗ.
ಇಷ್ಟ ಕರೆಸ್ಲಿ ಯಾಕೆ ನಂಗೆ?
ಕಳ್ಸ್ರಿ ಕಳ್ಸ್ರಿ.
Mona Mona, get some tea ಬಡಿ.
Daddy, give me 2000 rupees. I want go shopping.
ಯಾವದೇನಿ ಸುಮ್ ಕುಂದ್ರಲ್ ತಾಯಿಗೆ.
Hey, give me man, give me.
ಏ ದೋಸ್ತ,
Daddy, one more, one more, one more, daddy.
ಏ ಇಲ್ಲಿ ಮಂಜಾಗ ಏನು ಇಲ್ಲಿ ಯಾರು ಬಂದ ಕುಂದ್ರಲಿ ತಾಯಿಗೆ.
One more, daddy, one more.
ದೋಸ್ತ ಯಾರಿದು?
ಯಾರಿವ?
ಇದೊಂದು ಮಾರ ಹುಟ್ಟ್ಯದ, ಇದೊಂದು ಬಾ ನನಗೆ.
Daddy, who is this?
ಮನೆಗೆ ಬೀಗರು ಬಂದಾರ, ಸುಮ್ ಕುಂದ್ರಿಗೆ.
ಯಾರಿವ?
Give me 2000 rupees. I will go shopping now.
ಇದೊಂದು ಬ್ಯಾಡಾಗಿ ಹಡ್ದಿ ನೋಡ್ರಿ, ಇದೊಂದು ಪಜ್ಜಾಗ ಇದೊಂದು ಮನೆಗೆ ನನಗೆ.
ಬ್ಯಾಡ ಬ್ಯಾಡ ಅಂತ ಹಿಡಿದ್ರಿ ಇವನ.
ಹಾ ಬ್ಯಾಡ ಬ್ಯಾಡತ್ತೆ ಹಡ್ದೀನಿ ಇದೊಂದು.
ನೀವೇ ಯಾರ್ದು?
ನೀವೇ ಹಿಡಿದ್ರಿ,
ನಾ ನಾನು ಏನ್ ಹಿಡ್ದಾವ ಯಪ್ಪ, ಹಾಕ್ಬೇಕಲ್ರಿ.
ನೀವ್ ಯಾಪ್ ಹಾಕಿರಿ?
What are telling? What are telling?
ಸುಮ್ ಕುಂದ್ರಿ.
ನೀವು ಅಲ್ಲೇ ಹುಟ್ಟ್ಯಾರನ್ರಿ ಉಗಾಣದಾಗೆ?
ಹಾ ಉಗಾಂತ ಹೊಟ್ಟೆ ಹೆಂಗಾಗ್ಯದ ಅದು.
ಹಾ.
ಮಸ್ತ್ ಐತ್ರಿ. ನನಗೆ ಹುಡುಗಿ ಓಕೆ, ನನಗೆ ಹುಡುಗಿ ಓಕೆ, ನನಗೆ ಹುಡುಗಿ ಓಕೆ ರೀ.
ಏ ನಿಂದ್ರು, ಯಾಕೆ ಹೊಂಟಿನಿ?
ಈ ಹುಡುಗಿ ಓಕೆನೇ ಅಲ್ರಿ.
ನಾನು ಹೆಂಡ್ತಿದಾವ ಬಾಯ್ ಕಡೆ
ಹಾ
ಏನ್
ಅಕಡೆ ಯಾಕೆ ಹಿಡ್ದಿ ಕೈನಿ?
Dad,
ನೀನ್ ಏನ್ರಿ?
ಹಾ, ನಾನು ಹೇಳ್ತಿ
Dad, what is going on? What is going, Dad? What is going?
ಏನು
ಏ ಸುಮ್ಮನೆ ಯಾವ
ಕುಂದ್ರಲ್ಲ ನೀ.
ನಿಮ್ ಏನ್ರಿ ಯಾಕೆ?
ನಾನು ಹೇಳ್ತು, ನೀ ಯಾರ ಕೈ ಹಿಡ್ದೀನಿ? ನನ್ನ ಮಗಳು ಒಳಗದ.
ಇದ್ಯಾವ್ದು ನಿಮ್ ಹೆಂತ್ರಿ?
ಹಾ, ನಾನು ಹೆಂಡ್ತಿಕ್ಕಿ.
ನಂಬಕ್ಕೆ ಆಗೋಲ್ಲ ಒಮರೆ.
ನನ್ನ ಹೆಂಡ್ತಿದ ಹೋ ಮಾರಾಕಿ. ನಾನು ಹೆಂಡ್ತಿದಾಳಕಿ. ನನ್ನ ಮಗಳ ನೋಡಕ್ ತಡಿ, ನನ್ನ ಮಗಳ ಕರ್ಸಿನ ತಡಿ, ನನ್ನ ಮಗಳ ನೋಡಕ್ ತಡಿ.
ನಿಮ್ ಹೆಂಡತಿ ಅಲ್ಲೇ ದೋಸ್ತ.
ಹಾ, ನನ್ನ ಹೆಂಡ್ತಿದಾಳಕಿ, ನನ್ನ ಮಗಳ ಕರ್ಸಿನ ತಡಿ. ಮಗಳ ಸೋನಾ, ಮಗಳ ಸೋನಾ, ಕಮ್ ಕಮ್. ಮಗಳ ಸೋನಾ, ಮಗಳ ಸೋನಾ, ಕಮ್ ಔಟ್ ಸೈಡ್. ನನ್ನ ಮಗಳು, ನನ್ನ ಮಗಳು, ಹಾ, ನನ್ನ ಮಗಳು ನೋಡಿ ಎಷ್ಟು ಚಂದ ನನ್ನ ಮಗಳು.
ನಿನ್ ಮಗಳು ಯಾರು ನಿನಗ ಅನ್ಸಿರ್ಬೇಕು ಚಂದ ಐತಲ್ಲ ನಮಗ.
ಈಗ ನೋಡಕ್ಕ
ಇಲ್ಲ, ನಾನ್ ನೋಡಕ ನನ್ ನೋಡ್ ನಗಕ್ ಅಕ್ಕಿದ.
ನಾನು ಹೇಳ್ತಿದ್ದಾಕಿ ಆಕೆ ಯಾಕೆ ನಗ್ತಾಳ? ಇಲ್ಲದ ನನ್ನ ಮಗಳು.
ನನಗ ಅಕ್ಕಿನೇ ಬೇಕು. ಅಕ್ಕಿ ಇರ್ಲಿ,
ಏ, ನಾನು ಹೇಳ್ತಿದ್ದಾಳ.
ಇರ್ಲ ನಡೀತದ.
ನಡೀತದ.
ಏ, ಯಾಕೆ?
ಇಲ್ಲ ಅಣ್ಣ, ನೋಡಿದ್ದ ಅಕ್ಕಿ
ಅಕ್ಕಿ ನೋಡಿ ಹ್ಯಾಂಗ ನೋಡಿದು.
ನನ್ನ ಮಗಳ
What saying, Dad? What is saying?
ಏ ಅವ್ರವ್ ನಗಕತ್ತಾಳ, ಹೆಂಗ್ ಮಾವ?
ನೀ ಏನ್ ಹೊಲ ಕಿಸದಕ್ಕೆ ಬಿದ್ದಿಲ್ಲ, ಯಾರು ಏನು ತಿಳ್ಕೊಳಕ್ ಬರಲ್ಲ ನಿನಗ?
ಮತ್ತೆ ಹಲ್ಕಿಸಿದ ಬೀಳ್ತಾರ, ಮತ್ತೇನ್ ಇದು ಮಾಡಿದ್ ಬಿಡ್ತಾರ.
ಮಾತಾಡ್ಸಿಲ್ಲ.
ಮಾತಾಡ್ಸಿಲ್ಲ, ನೋಡ್ ನಾಕ್ಲು ಬಂದೆ. ಏ ಇದೇನ್ ತಿಳಿದ್ರ ಅಮೆಜಾನ್ ಡೆಲಿವರಿ ಏನ್ ತೋರ್ಸುದೊಂದು ಕೊಡುದೊಂದು.
ನಿನ್ಗೆ ಯಾವ ತೋರ್ಸಲ್ಲ, ನೀ ಬಂದಿ ನೋಡಾಕ.
ಏ ದೋಸ್ತ, ಸಿಟ್ ಮಾಡ್ಕೊಬೇಡಪ್ಪ, ಸಿಟ್ ಮಾಡ್ಕೊಬೇಡ.
ಏ, ಮತ್ತೆ ನೋಡಿ ಹೆಂಗ್ ಮಾತಾಡ್ತಾನ. ಬಂಗಾರ ಅಂತ ಮಗಳು ಅದಾಳ ಅಂದು.
ಬಂಗಾರ ಕಲ್ಲಿದ್ಲಿಕ್ ಬಂಗಾರ ನೋಡ.
ಏ ಕಲರ್ ಬಗ್ಗೆ ಏನ್ ಮಾತಾಡತ್ತೀನಿ? ನೀ ಕಲರ್ ಬಗ್ಗೆ ಏನು ಮಾತಾಡಿ ತಿಳ್ಕೊ. ಮತ್ ನೀ ಮನಿ ಬಿಟ್ಟು ಹೊರಗೆ ಹೋಗಲ್. ನೀ ನಿನ್ ಬರೀ ನಿನ್ ಬಾಡಿನ ಹಾಕೋದು ಹೊರಗೆ.
ಏ ಬಾಡಿ ತಿಂತಾರ ಏನೇನು?
ಹಾ, ಬಾಡಿ ತಿನ್ನೋದಲ್ಲ, ನಿನ್ ಕಲರ್ ಬಾಡಿ ಏನ್ ಬೆಳೆದ ಬಾಳ.
ಬಪ್ಪು ಮರ ಮೊದ್ಲೇ ಒಣಗ ನಾನು ತಿನ್ನಿಗ ನಾನು ಇಂಥದ್ದು ಯಾಕೆ ಸಿಟ್ ಮಾಡ್ಕೊಳ್ತೀನಿ?
ಹಾ, ನೋಡ್ ಮತ್ತೆ ಹೆಂಗ್ ಮಾತಾಡತಾನ.
ಕೂಲ್ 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 ಆಗ.
ಆಗ ಮತ್ತೆ
ಅಲ್ಲ, ತಾ ನೀವೇ ನೋಡಕ್ ಬಂದಿರ್ಲಿ ಹೆಣ್ಣಿಲ್ಲಿ.
ಏ ಸ್ವಲ್ಪ ಮಿಸ್ಟೇಕ್ ಆಗ್ಯದ ಗಪ್ಪು ಕೇಳೋನು. ನೀನ್ ಹೆಂಡ್ತಿ ಯಾಕೆ?
ನನಗ ಅದು ಓಕೆ ರೀ.
ಏ, ಅದು ಓಕೆ ಅಂದ್ರೆ ಕೊಡ್ತೀನಿ ಮತ್ತೆ.
ಅವ್ನು ಹೆಂಡ್ತಿ ಹೋಗು, ಅದು ನೋಡು.
ನಾನು ಹೇಳ್ತೀನಿ
ಅದು
ಅಯ್ಯ ನಾ ನನಗೆ ಆಗ್ಯದ್ಲೇ, ನೀ ಯಾಕ ನನ್ನ ಮನ್ಯಾಗ ಅದಾಳ. ಯಪ್ಪ ದೋಸ್ತ ನೋಡು, ಮತ್ತೆ ನೀ ಹೆಂಡ್ತಿನ ಕೊಟ್ಟು ಮದ್ವೆ ಮಾಡ್ಬಿಡಲ್ಲ.
ಏ, ನೀನು ಹಂಗೆ ಮಾತಾಡ್ತಾ ತಿಳಿಯಲ್ಲ.
ಈ ಕುದ್ರ ಅದ ಸೆಟ್ಟ ಸಿಟ್ ಮಾಡ್ಕೊತ ಕುದ್ರ. ಮಾತಾಡಕ್ ಮಾತಾಡೋಣ, ಮಾತಾಡಕ್ ಮಾತುಗಳು ರಗಡ್ ಅದಾವು.
ವಯಸ್ಸಿನ ಮಗಳ ಮಗಳ ಲಗ್ನ ಮಾಡ್ಬೇಕತ್ ನಾ ಅದೀನಿ.
ಸ್ವಲ್ಪ ಸಂಬಾಳ ಕೂಲ್ ಆಗು.
ಏನ್ ಕೂಲಕರು ಮೋನಾ, ಗೋ ಇನ್ಸೈಡ್.
ಎಸ್ ಬ್ರದರ್, ಚಲ್.
ಏ, ನೀ ಯಾರು? ಏನ್ ಹೊಂಟಿ? ಕುಂದ್ರ ಅಲ್ಲಿ.
Daddy, what is going, Daddy?
ಹಿಂಗ್ಯಾಕ್ ಮಾಡಾಕತ್ತೀವ್ ನೀ?
ಸುಮ್ ಕುಂದ್ರಿ.
ಇಷ್ಟ ಆಗಿದೆ ಅದು ಇದು ಅಂದ್ರೆ ಹಂಗ.
ಯಾವ್ದು ಇಷ್ಟ ಆಗ್ತದೆ? ಯಾವ್ದು ಹೆಂಡತರ ಮುಂದೆ ಯಾರ್ದು ನೋಡಿದ್ರೆ
ಏ ಇಲ್ರಿ, ಸುಳ್ಳು ಹೇಳಲ್ಲ, ನಾ ತಪ್ಪಾಗದ ನಕ್ಕಲ್ರಿ, ಅದಕ್ಕೆ ಬಂದಿರಿ, ಸುಮ್ಮನೆ ಬಿಡಂಗಿಲ್ಲ ನಾ.
ಅಲ್ಲೆಲ್ಲ ಇರ್ತಾವೆ. ನೀನೇ ಬಂದಿ ಇಲ್ಲಿ ನೋಡಾಕಿಲ್ಲಿ.
ಏ ಅದೇ ಓ ದೋಸ್ತ, ಮಿಸ್ಟೇಕ್ ಮಾಡ ಮತ್ತೆ ನಿನ್ ಹೆಂಡತಿ ಹೇಳ್ಬೇಕು ಎಲ್ಲರ ಹಾಲ್ಕಿಸಕ್ ಮತ್ತ ಎಲ್ಲರೂ.
ಅಲ್ಲೇ
ಮತ್ತ ಅಮ್ಮ ನೋಡಿ ನಕ್ಳತ್ತೀವಿ ನೋಡಿ.
ನಾಲ್ಕೈದಿಗೆ ಬಂದೀವ್ರಿ ನಾವ್ ಇಲ್ಲಿ.
ಅಲ್ಲೆಲ್ಲ ನಗ್ತಾಳ, ಇವನೇ ನಕ್ಕನ.
ನಿನ್ ಹೆಂಡತಿ ನೋಡಿದ್ರೆ ಹೆಂಗ್ ಅದಾವ ನೀ?
ಏ ಮೋನ, ಏ ಮೋನವ ಕರಿ, ಮೋನವ ಕರಿ.
ಆಕಿಗೆ ಕೇಳ್ರಿ ಬೇಕಾದ್ರೆ.
ಆಕಿನ ಯಾಕೆ ಕರಿಬೇಕು?
ಕೇಳ ಅಕ್ಕ ಇಲ್ಲಿ ಕೇಳ ಕರ್ದ ನಾನು.
ಆಕಿನ ಯಾಕೆ ಕರಿಬೇಕು?
ಏ ಮೋನವ, ಮೋನವ ಕರಿ ಹೇಳ್ತೀನಿ ಕರಿ.
ಮತ್ತೊಮ್ಮೆ ನೋಡ ನೀರು. ಇಲ್ಲ, ನನ್ನ ಮಗಳ ನೋಡಿಲಿ.
ಮಗಳನ್ನ ಏನ್ ನೋಡುದು? ಮಗಳು ನೋಡೋಣ, ಏನ್ ನೋಡು ಮಗಳನ್ನ?
ನನ್ನ ಹೆಂಡತಿ ಮ್ಯಾಗ ಯಾಕೋ? ನನ್ನ ಹೆಂಡತಿ ಆಕಿ, ನನ್ನ ಹೆಂಡತಿ ನಿನ್ ಕೊಟ್ಟು ನಾ ಇಲ್ಲ ಹೋಲಿ.
ಅದನ್ನು ಕರೆಕ್ಟ್ ಅತ್ತ, ನೀ ಎಲ್ಲ ಹೋಗಿ ಇಲ್ಲೇ ಇರು.
ಹಾ, ಮತ್ತೆ ನೋಡ್ತಮ್ಮ, ನನ್ನ ಹೆಂಡತಿ ಬಗ್ಗೆ ಇನ್ನೂ ಯಾರು ಮಾತಾಡಿಲ್ಲ, ನೀ ಬಾ ಮಾತಾಡಿ. ಸೀದಾ ನಾ ಹೆಂಗೂ ಬಂದಿ, ನನ್ನ ಮಗಳ ಲಗ್ನ ಆಗಿ ಹೋದಿ ಚಲೋ ಇರ್ಲಿಕ್. ಮತ್ ನೋಡಿ ಇಲ್ಲಿ ಇಲ್ಲಿಂದ ಹೊಸಲು ದಾಟಂಗಿಲ್ಲ ನೀ ಹೊರಗೆ ನೋಡ್ ಮತ್ತೆ ಹೇಳ್ತೀನಿ.
ಏ ದೋಸ್ತ ಹಂಗ್ಯಾಕ ಮದ್ವೆ ಮಾಡ್ಕೋತಾನ ಹೇಳ.
ಹಾ, ಮಾಡ್ಕೋಬೇಕು.
ಏ ಏನ್ ಮಾಡ್ಕೋತಾನ? ಇಷ್ಟ ಇಲ್ಲ ಮದುವೆ ಮತ್ತ?
ಏ ಮಾಮ
ಏನ್ ಮಾಮ? ಯಾರಿಗ್ ಮಾಮ?
Daddy, give me 2000, I am going shopping.
ಮಾಮ
ಸುಮ್ಕೊಂಡ್ರಲ್ಲ ನೀ ಒಳಗೆ ಕಾಡತ್ತಿಲ್ಲ ನಂಗ, ಸುಮ್ಕುಂದ್ರತಿಲ್ಲ ಸೀದಾ ಬಂದಿ ನೀ ಹೇಳತ್ನಿ.
Daddy, one more, one more daddy.
ಏ ಸುಮ್ ಒಲೆ ಬಿಡ್ತೀನಿ ಒಂದ್ ಗಜ್ ನಿನಗ.
Give me daddy, give me.
ಸುಮ್ಕುಂದ್ರಲ್ಲೇ ನೀ ಕರ್ಕ ಕೂಡ ಸುಮ್ಮನೆ ಹೇಳ್ತೀನಿ, ನೀವೊಬ್ಬ ನಂಗೆ.
ಏ ಅಪ್ಪ, ಯಾರು ನೋಡ್ರಿ?
ಓ ಬ್ರೋ,
ನಿಮ್ಮ ಅಕ್ಕ ನೋಡಕ್ ಬಂದಾರ.
ಹಾ ಕರೆ ಹೌದ್ರಿ?
ಹಾ, ನಿಮ್ ಬಾವ, ನಿಮ್ ಬಾವ. ಹಾ,
ನಮ್ಮ ಅಕ್ಕ ಇಷ್ಟ ಆಗಲ್ರಿ ನಿಮ್ಗೆ?
ಇಲ್ರಿ.
ಹಾ
ಏ ಇಷ್ಟ ಆದ್ರೇನ? ಇಷ್ಟ ಆಗಬೇಕು.
ಇಷ್ಟ ಆಗಿಲ್ಲ ಅಂತಿ, ನೋಡಕ್ ಬಂದಾರಂತಿ.
ಏ ಇಷ್ಟ ಆಗಿಲ್ಲ, ಇಷ್ಟ ಆಗಿಲ್ಲ, ಹೊರಗೆ ದಾಟೀನಿ ನೋಡು.
ಏ ನಮ್ಮ ಅಕ್ಕ ನೋಡ್ರಿ ಎಷ್ಟ್ ಚಂದ ಅದಾಳ.
ನಿಮ್ಮ ಅಕ್ಕನ ಲಗ್ನ ಹಾಕಿನ ಅಂತ ಬಂದಾನ ಮೊದಲಿವ.
ಹ್ಮ್
ಬಂದ್ ಕಿಸಿದ್ರ ನಿಮ್ಮ ಅವ್ವನ್ ನೋಡ್ಯಾನ, ಆಕಿನ ಲಗ್ನ ಹಾಕಿನ ತಿಳಾತನ.
ಹ್ಮ್
ಎಟ್ಟ ಇರಬಾರ್ದು ನಿಮ್ಗೆ ಸೊಕ್ಕರೆ. ಹಾ ನೋಡ್ತಮ್ಮ, ಸೀದಾ ನನ್ನ ಮಗಳ ಲಗ್ನ ಆಗಿ ಹೋದಿ ಚಲೋ, ನೀ ಕರ್ಕೊಂಡು ಇರ್ಲಿಕ್ಕೆ ನಿಂದ ಇಲ್ಲಿ ಹೊರಗೆ ಹೋದಿಲ್ಲ ನೀ ಜೀವಂತಾಗಿ, ನಿನ್ ಎಡಬಾಟ್ನಿ ಹೊಕ್ಕದ್ ಹೊರಗೆ.
ಇವ್ನ್ ಬಿಡಾಕ ಹೋಗ್ಬೇಡ ಹಂಗಂದ್ರ.
ಏ ಯಾಕ ನೋಡ್ರಿ,
ಹಾ, ಆಗಬೇಕವ.
ಓ ಹೇಳ್ರಿ ಅವ್ರಿಗೆ.
ಯಾಕ ನಾಕ ದೋಸ್ತ ನಾ ಅದಿಲ್ಲ ಇರ್ ಮಾಮನ ನಾ ಮದ್ವೆ ಮಾಡ್ಕೊಡ್ತೀನಿ.
ಏ ಯಾರು ಬರ? ಏ ಇವ ಹಾಕನ, ಇವ ಹಾಕನ, ಇವ
ಹಾ
ಏನ್ ನನಗ್ ಗೊತ್ತಿಲ್ಲ,
ಹಾಕನ.
ಏ ಅಪ್ಪ, ಇವನೇ ಆಗ್ಬೇಕು, ಇವನೇ ಆಗ್ಬೇಕು,
ಇಬ್ರು ನನಗೆ ಗೊತ್ತಿಲ್ಲ.
ದೋಸ್ತ ಆಗ್ಬಿಡು ದೋಸ್ತ, ಯಾಕೇನ್ ಭಾರಿ ಅದಾಳ, ಆಗ್ಬಿಡು.
ಇವನೇ ಮಾಡು.
ಏ ಹೋಗಲ
ಏ ಲಗ್ನ ಆಗೇ ಹೋಗ್ಬೇಕು ನೀ ಇಲ್ಲಿಂದ.
ಯಾಕನ ಹಾಕ ನೋಡ್ರಿ, ಹಾಕನ ದೋಸ್ತ.
ಆತನ ಹೇಳು.
ಕೈ ತೆಗಿಯಲ್ಲ.
ಅವ ಅಕ್ಕನ ಆಸ್ತಿ ನಸ್ತಿ ಹೇಳೋನಿ.
ಏ ಆಸ್ತಿ ರಗಡೆ ಐತು ನನ್ನ ಮಗಳು, ದುನಿಯಾದ ಆಸ್ತಿ ನೋಡು. ನನ್ನ ಮಗಳ ಆದೆ ಅಂದ್ರ ಆಫ್ರಿಕಾದಾಗ ಆಕಿನ ಹೆಸರ್ಲೆ ಸೋನಾ ಡೈಮಂಡ್ಸ್ ಅಂತೇಳಿ ಫುಲ್ ಫ್ಯಾಕ್ಟ್ರಿ ಐತಿ, ಅದು ನಿನ್ನ ಹೆಸರ್ಲೇನೆ.
ಅಪ್ಪ ಯಾರು
ಸೋನಾ ಡೈಮಂಡ್ ಮೈನ್ಸಾ?
ಹಾ, ಯಾರು
ಏ ಡೈಮಂಡ್ ಅಂತ ಹೋಣ, ನೋಣ
ಅಯ್ಯೋ ಡೈಮಂಡ್ ಲೇ, ಡೈಮಂಡ್ ಕಿಸಾಕ್ ಹೊಂಟಿರ್ಬೋದು ನೀ.
ಏ ಡೈವರ್ಟ್ ಏನ್ ಮಾಡ್ತೀರಿ?
ಸಟ್ಲಾತಿ ಹೋಣ.
ಕೇಳು ಕೇಳು, ಇದು ಪಟ್ಟಾಸ ಆಮೇಲೆ ಮುಂದ ಪಲ್ ಬತ್ತಪ್ಪ ಅಂದ್ರ ಮಾಡ್ಬೋದು. ಏನ್ ಹೇಳ್ತೀನಿ?
ಹೌದಲ್ಲ
ಹಾ ಏ ನಮ್ಮ ಹುಡುಗ ಮದ್ವೆ ಆಗ್ತಾನ ತಗ.
ಮದುವೆ ಆದ್ರ ಅಷ್ಟೇ ಅಲ್ಲ, ಇನ್ನೊಂದ್ ಕಂಡೀಷನ್ ಐತಿ ನಂದು. ನಿನ್ ಮದುವೆ ಆಗಿ ಎರಡ್ ಮಕ್ಳ ಆದ್ಮ್ಯಾಗ ನಿನ್ ಕೈಯಾಗ ಸಿಗ್ತೈತಿ ಅದು ಡೈಮಂಡ್ಸ್ ಫ್ಯಾಕ್ಟ್ರಿ. ಅಲ್ಲಿ ಮಾಡ ಸಿಗಲ್ಲ ನಿನ್ ಕೈಯಾಗ.
ಮಾಮ, ಈಗೇನ್ ಕಂಡೀಷನ್ ಹೇಳತ್ತಾನ ಮಾಮ? ಮಕ್ಳು ಆಗ್ಬೇಕಂತ
ಎರಡ್ ಯಾಕಲೆ ಮೂರ್ ಮಾಡೋನು.
ನೀ ಮಾಡ್ತಿ ಮಾಮ?
ಏ ನಾ ಯಾಕಲೆ ನೀ ಮಾಡು.
ಹ್ಮ್
ಏ ಮಾಡ್ತಾನ ಬೈ.
ಹಾ, ಮಾಡಿದ್ಮ್ಯಾಗ ಎಲ್ಲ ಸಿಗ್ತೈತೆ ಅವ್ನಿಗೆ, ಆಸ್ತಿ ಎಲ್ಲ ಸಿಗ್ತೈತೆ ಒಟ್ಟು ಅವ್ನಿಗೆ.
ಹಾ ಒಂದೇ ಆಸ್ತಿ ಸಿಗ್ಲಿಲ್ಲ.
ಏ ಆಸ್ತಿ ಅಂತೂ ಏನು ಇದು ತಲೆ ಕೆಡಿಸೋಬೇಡ್ರಿ.
ಡೈಮಂಡ್ ಎರಡು ಡೈಮಂಡ್ ಫ್ಯಾಕ್ಟ್ರಿ ಬೇಕು ನಾನು ಹಳೇನ ಆಸ್ತಿ ಮ್ಯಾಗ.
ಏ ಆಸ್ತಿ ನಿಮ್ ಹಿಂಗೆ ಬರ್ದು ಕೊಡ್ತೀನಿ ಅವ್ನ ಕೈಯಾಗ.
ಹಾ ಕೊಡ್ತಿಲ್ಲ?
ಹಾ, ಫಿಕ್ಸ್.
ಇರ್ಲಿ, ಹುಡುಗಿ ಓಕೆ ನನಗೆ. ಡೈಮಂಡ್ ಫ್ಯಾಕ್ಟ್ರಿ ಓಕೆ, ಹುಡುಗಿ
ಹಾ ದೋಸ್ತ ಇಷ್ಟ ಆತ ತಗೋ, ಅರ್ಧ ಚಾನ್ಸ.
ಹುಡುಗಿ ಓಕೆ ರೀ.
ಏ ಅಪ್ಪ, ಅವ ಗುಡಿಗೆ ಓಕೆ ಆಯ್ತು, ಆ ನಮ್ಮ ಅಕ್ಕ ಗುಡಿಗೆ ಓಕೆ ಆಗ್ಬೇಕಿಲ್ಲ.
ಹ್ಮ್,
ಕೇಳ ಮೊದಲ, ಇಲ್ಲಿ ಕೇಳಿ ಆಮೇಲೆ ಡಿಸೈಡ್ ಮಾಡ್ಬೇಕು ನೀ ಸುಮ್ನೆ.
ಹೌದಲ್ಲ ಹೌದಲ್ಲ, ನನ್ನ ಮಗಳ ಮಾತು ಕೇಳ್ಬೇಕಲ್ಲ.
ಏನ್ ಕೇಳ್ತಿರೋ? ನಾ ಸಿಗುದು ಹಚ್ಚ ಮತ್ತೆ ಕೇಳ್ತಾರಂತ ಇಷ್ಟ ಕೇಳ್ರಿ. ಒಂದೇ ಮತ್ತಿಗೆ ಇಷ್ಟ ಆತ ಅಲ್ಲಿ ಕೇಳ.
ಹೌದಪ್ಪ, ನನ್ನ ಮಗಳ ಕೇಳ್ಬೇಕಲ್ಲ.
ಅಯ್ಯ ಅದೃಷ್ಟ ಮಾಡಿದ ಮಗಳು ನಮ್ಮ ಹಳೆ
ಏನ್ ಕೇಳ್ತೀವ? ಅದೃಷ್ಟ
ಲಗ್ನ ಆಗ್ ನೀ ಅದೃಷ್ಟ ಮಾಡಿ.
ಏ ಅಪ್ಪ, ಮೊದಲ ನಮ್ಮ ಅಕ್ಕಗೆ ಇಷ್ಟ ಆಗ್ಲಲ್ಲ, ಸುಮ್ ಕುಂದ್ರ ನೀ ಕೇಳ.
ಒಂದೇ ಮಾತಿಗೆ ಹೆಂಗ್ ಒಪ್ಕೋತಾಳ?
ನನ್ನ ಮಗಳ ಒಂದ್ ಮಾತು ಕೇಳ್ತೀನಿ ತಡಿ.
ಕೇಳ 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 ಕೇಳ.
ಅಕ್ಕ, ಇವ ಇಷ್ಟ ಆಗಿ ನಿನ್ಗೆ?
What? What are you saying?
ಓ, ನಾವು ನನಗೂ ಇಂಗ್ಲೀಷ್ ಬರ್ಲಪ್ಪ, ನೀನೇ ಕೇಳಕ್.
Sona, do like this guy?
No, I don't like this guy. No, I don't like him.
ಯಾಕೆ ಯಾಕೆ ಯಾಕೆ
ಯಾಕೆ ನಾಗತ್ತಪ್ಪ, ಯಾಕೆ ನಾಗತ್ತಪ್ಪ ನಾವು?
ನಿಮ್ಮ ಅಕ್ಕಗೆ ಇಷ್ಟ ಇಲ್ಲ ಅತ್ತ.
ಇವನೇ ಇಷ್ಟ ಇಲ್ಲ.
ಈಕಿ ಇಷ್ಟ ಆಗ್ಲಿಕ್ಕಂದ್ರೆ ಇನ್ ಮನ್ಯಾಗ ಅಪ್ಪ ಹೋಗ್ಬೈತಾರ. ಇಂಥ ಫಿಗರೇ ನಮ್ ರಿಜೆಕ್ಟ್ ಮಾಡ್ತದೆ. ಹಿಂಗ್ ಹಿಂಗ್ ಹೆಂಗ?
ನೀನ್ ಹಣೆ ಬರ್ದೆ ಇನ್ನ ಏನ ಅಂತದ್ ಬರ್ದೆ ಯಾರಿಗೆ ಗೊತ್ತಪ್ಪ. ಸುಮ್ಮ ಆಸ್ತಿ ಬರ್ತದ ನಾ ಮಾಡ್ದೆ, ಅದಕ್ಕೂ ಕಲ್ಲು ಬಿತ್ತು.
ಇಂಥ ಫಿಗರ್ ರಿಜೆಕ್ಟ್ ಮಾಡ್ತಂದ್ರೆ ನಮ್ ಓಕೆ ಮಾಡೋ ಫಿಗರ್ ಎಂತಮ್ಮ?
ಗೊತ್ತಿಲ್ಲಪ್ಪ ನಾವು. ಅದಕ್ಕೆ ಬಿಡು, ಇರ್ಲಿ, ಸಿಗ್ತಾ ಬಿಡ.
ಕರೀರಿ ನಿಮ್ ಮಗಳನ್ನ ಕರೀರಿ.
ಏನ್ ಮಾತಾಡವ ನೀ?
ನಾ ಮದುವೆಕಿನ್ ಕರೀರಿ.
ನನ್ನ ಮಗಳಿಗೆ ಇಷ್ಟ ಇಲ್ಲ, ನೀ ಏನ್ ಮದುವೆ?
ಏ ಎದಕ್ ರಿಜೆಕ್ಟ್ ಮಾಡಿ ಕೇಳ್ಬೇಕ್ ನಾ.
ನೀ ಇಷ್ಟ ಇಲ್ಲ ತೆಗಿಗೆ.
ಎದಕ್ ಕಾರಣ ಬೇಕಲ್, ರಿಜೆಕ್ಟ್ ಮಾಡಿದ ಕಾರಣ ಬೇಕಲ್ರಿ.
ಏ, ಕಾರಣ ಏನ್ ಕೊಡ್ತಾಳ ಆಕಿ? ನಿನ್ ಇಷ್ಟ ಇಲ್ಲ ಮುಗಿದಾಯ್ತು.
ಕೇಳ್ರಿ.
ಏ ಮರ, ಏನ ಕೇಳ್ತಂತ ಕರ್ರಿ ಕರಿ, ಹಿಂಗ್ಯಾಕ್ ಮಾಡಾಕತ್ತಿ?
ರಿಜೆಕ್ಟ್ ಕರೀರಿ ಕರೀರಿ ಕರಿಯೋ ಯೋ ಕರಿಯತ್ತ ಅವ್ನಿಗೆ.
ಏ ನಿನ್ನ ಏ ಕರಿ.
ಸಮಾಧಾನ ಕರಿತೀನಿ, ಸಮಾಜ ಸಾತ್ಗಿತ್ತೀನಿ, ಹಿಂಗೆ ಮಾಡಾಯ್ತಿ.
ಎದಿಗಿದ ಹೊಡ್ಕೊಂಡ್ ಸಾಯ್ತಾನೆ, ಕರಿ ಮಾಡ.
ಸತ್ಗಿತ್ತಿ ತಡಿ, ಕರಿತೀನಿ ತಡಿ.
ಏನ್ ಸಾಯ್ದ ಉಳ್ದ ಇನ್ನೇನು ಇನ್ನೇನು ಇಂಥದ್ದು ರಿಜೆಕ್ಟ್.
ಕರಿತಾರ ಗಪ್ಪ ಮರ.
Sonu, Mona, come outside.
Mummy Sonu Monu ನಾಯಿ ಕುನಿ ಮಾಡ್ಯಾನ ಸೋನು ಮೋನು.
Sonu, Monu,
ಏನ ಮಾಲಿ ಬಿಡು,
Sonu, Monu, come outside.
ಒಟ್ಟು ಸಿಕ್ಕರೆ ಸಾಕಷ್ಟ ಬಂದ್ರ.
ಬಂದ್ರು ನಮ್ಮ ಅಕ್ಕ.
ಬಾ ಸೋನು, ಬಾ.
ಏನ್ ಕಮ್ಮಿ ಆಗ್ಯದ ಹುಡುಗ, ಯಾಕೆ ವಲ್ಲ ಅಂದಿನಿ?
ಯಾ ರಿಜೆಕ್ಟ್ ಯಾಕೆ ಮಾಡಿದ್ ಕೇಳ್ರಿ.
ಕೇಳ್ತೀನಿ ತಡಿಯಪ್ಪ, ತಡಿ, ಕೇಳ್ತೀನಿ. Sonu, why you reject this guy?
I want a black guy. This guy is a handa banda. He's not black, he's not white, he's mixed. I don't want this guy. I'm not interested in a handa banda.
ಏನಾತಪ್ಪ?
ಏನ ಏನಂದ ಏನ್
ಆ ತರ ಆಯ್ತಿಲ್ಲ ನಿನಗೆ?
ಏನಂದ್ಲಿ ಏ ಮಾವ ಬಾಂಡೆ ಮಾಡಕ್ ಹೋಗತ್ತ.
ಏಯ್, ಸುಮ್ ಸುಮ್ನೆ ಅಂತಂದವ.
ಸುಮ್ಮ ಏಯ್, ಸುಮ್ಮ ಸುಮ್ಮ. ಯಾಕ ನೀ ಇಂಟ್ರೆಸ್ಟ್ ಇಲ್ಲ ತಕಿಗೆ?
ಏನ್ ಇಂಟ್ರೆಸ್ಟ್ ಇಲ್ಲ ನಾ ಇದು ಆಟ ಏನ್ ಇಂಟ್ರೆಸ್ಟ್ ಇಲ್ಲ ನನಗ.
ನಿನಗ ನಿನ್ನ ಮ್ಯಾಗ ಇಂಟ್ರೆಸ್ಟ್ ಬರ್ಲಾಗ್ಯದ ತಕಿಗೆ ಒಟ್ಟ.
ಏನಂದ್ಲ?
ನಿನ್ನ ಮ್ಯಾಗ ಆಕಿ ಇಂಟ್ರೆಸ್ಟ್ ಇಲ್ಲ ಅತ್ತ. ಈ ಕಡೆ ನೀನು ಕರ್ಗೂ ಇಲ್ಲ, ಈ ಕಡೆ ಬೆಳಗೂ ಇಲ್ಲ, ಈ ಕಡೆ ಹಂಡ ಬಂಡೆ ಅದಿ ನಡು ನೀ.
ಏ ಕಲರ್ ತಂದ್ ಏನ್ ಮಾಡ್ತೀನಿ ನೀ ಹಂಗದಿಲ್ಲ, ನೀನ್ ಏನ್ ಹಂಗದ ನೋಡು. ಆ ನಮ್ನಿ ಕಲರ್ ಹೊಡ್ಕೊಂಡ್ ಕೂತಿ
ನಂದು ನನ್ ಹೆಂಡತಿ ಅದು ಬಿಡಪ್ಪ, ಮಚ್ಚೆ ಬೇಕದಕ್ಕೆ ಮಚ್ಚೆ.
ನಿನಗೆ ಯಾವ್ದೋ ನಾಯಿ ಕಡಿಸಿದ್ರು ಮಚ್ಚ ಏನಿದ
ಏ ಮಚ್ಚದಪ್ಪ ಅದು.
ಮಚ್ಚ ನೋಡಿ.
ಏ ನೀನ್ ಕಲರ್ ಅಕ್ಕಿ ಮೆಚ್ಚಾಳ ಅಂದ್ರ ನಾನು ಹಳೆ ಕಲರ್ ಅಕ್ಕಿ ಮೆಚ್ಚಬೇಕು. ಹೆಂಗಾರ ಮದ್ವೆ ಮಾಡ್ಬಿಡು.
ಏ ಅಕ್ಕಿ ಮೆಚ್ಚಬೇಕಲ್ಲ ನನ್ನ ಮಗಳು.
ಏ ಏ ಏ ನಾನೇ ವರದಕ್ಷಿಣೆ ಕೊಡ್ತೀನಿ ಕೇಳು.
ಹಾ ಆಯ್ತು, ಎಟ್ ಬೇಕು ನಮ್ಗೆ?
ಏ ಅಪ್ಪ, ಅವ್ರ ಏನ್ ಕೊಟ್ರು ಬೇಡ ಅಂತ ಹೇಳ್ಬಿಡು ಸರ್.
ಬೇಡ ಬೇಡ ನಮಗ.
ನಮ್ಮ ಅಕ್ಕ ಒಲ್ಲೆ ಅಂದ್ರೆ ಮುಗೀತು.
ನನ್ನ ಮಗಳ ಹೆಂಗ ಹೇಳ್ತಾಳ ಹಂಗ ಕೇಳೋಣ. Sonu, this guys will marry you and give you property to you. What you say?
Okay, I'll do the first night first, and I'll think of the marriage later.
ಏನಂದ್ಲು ಏನಂದ್ಲು ಏನಂದ್ಲು?
ನೋಡ್ತಮ್ಮ, ನನ್ನ ಮಗಳು ಮೊದಲು ಕೂಡ ಫಸ್ಟ್ ಟೈಮ್ ಮಾಡ್ಕೋತಾಳತ್ತ, ಆಮೇಲೆ ಮದ್ವೆ ಮಾಡ್ಕೋತಾಳತ್ತ. ಹೆಂಗ್ ಮತ್ತ ಇದೇ ನೋಡ ಆಫರ್ ಹೆಂಗೈತಿ?
ಎಂಜಾಯ್
ಎಂಜಾಯ್ ಎಂಜಾಯ್.
ಯಾಕ್ಲೆ ಹುಡುಗಿ ಇಷ್ಟ ಇಲ್ಲ?
ಏ ಏನು?
ಏಯ್,
ಹೆಂಗೈತಿ ನೋಡಪ್ಪ.
ಏ ಮತ್ತೆ ಲಗ್ನ ಆಗಿ ನಾನು ಅದನ್ನೇ ಮಾಡೋದು, ಲಗ್ನಕ್ಕಿಂತ ಮುಂಚೆನೂ ಅದನ್ನೇ ಮಾಡೋದಲ್ಲೋ, ಆಗಲ್ಲ.
ಮದುವೆ ಆದ್ರೆ ಮಾಡ್ಕೊಂಡು ಮಾಡ್ತಿಲ್ಲ. ಡೈಮಂಡ್ ಫ್ಯಾಕ್ಟ್ರಿ
ಆಗೋ ದೋಸ್ತ, ಆಗೋ ದೋಸ್ತ,
ಹಾ,
ಎರಡೆರಡು.
ಹಾ ನೋಡು, ಮತ್ತೆ ವಿಚಾರ ಮಾಡು.
ಹಾ,
ದಿನ ಮೈ ತುಂಬ ಡೈಮಂಡ್ ಹಾಕು.
ಹಾ
ಅಕ್ಕಿನೇ ಒಲ್ಲ ಅಂದಳ, ಮತ್ ಹೂ ಅಂದಳ, ಬಿಡ್ತೀನಿ ಚಾನ್ಸ್
ಯಾರು ಯೂಸ್ ನೋಡ್ತಾಳ ಮೊದಲ ಟೆಸ್ಟ್ ಡ್ರೈವ್ ಆಗ
ಮಾನವ ಟ್ರಸ್ಟ್ ಆಯವ.
ಏ ಈ ಹುಡುಗ ಇದು ಇದ್ದಂಗಿಲ್ಲ, ಏನದು?
ನಿಮ್ಗೆ ಏನ್ ಇಂಟ್ರೆಸ್ಟ್ ಇಲ್ಲ ಬಿಡ ಹೋರ್ ನೀವು. ಏನ್ ಏನ್ ಏ ಹೊಕ್ಕಿರಲ್ಪ, ಬರೀ ತಲೆ ಕೆಡ್ಸಾಕತ್ತಿರಲ್ಲ ಕೂತಲ್ಲಿ.
ಅಲ್ಲೋ ನೀ ಇವ ಎಲ್ಲ ಇದೇ ಬರೋ ಇಲ್ಲಿವ.
ಏ, ನೀನು ಫಸ್ಟ್ ಟೆಸ್ಟ್ ನೀನು.
ತಡ್ತಡೆ ಇವ ಎಲ್ಲ ಇಲ್ಲೇ ಇದೇ ಬರೋ ಇಲ್ಲಿ. ಇವ ಹ್ಯಾಂಗ ಇದೆ ಬಿಡ್ಸೋ ಮಂದಿ ಊರ್ನ
ಏ, ಉಗಾಂಡಾಗ ಹೋಗಿದ್ದಾರ ಬರೀ ಬಿಸ್ನೆಸ್ ಮಾಡಕವ.
ಏ ಅದು ನಮ್ಮ ಅಪ್ಪಂದೊಂದು ಕಲೆ, ಹೋದ ಕಲೆ.
ಇಂಗ್ಲೀಷ್
ನಾನೇ ಬೇರೆ ನಂದೇ, ನೀ ನನ್ನಂಗಕ್ಕೆ ಏನ?
ನಾನೇ ಬೇರೆ ನಂದೇ ಬೇರೆ ಅನ್ನೋದನವ. ನೀ ಯಾಕೆ ಹೋಮರ್ ಬಿಡು. ಈಗ ಮಗನ ಮುಗ್ದಾಯ್ತು, ಮತ್ತೆ ಯಾಕೆ ಒಲೆ ಏನ್ರ ಸ್ವಲ್ಪ ಕುಡಿಯ ಕಡೆಗೆ ಏನೋ ಕೊಟ್ಟಿಗೆ ಸೋನಿಗೆ ಮಾಡು, ವಾಪಸ್ ಬಿಡು.
ಆದ್ರ ಮಾಮ ಅಂಜಿಕ್ ಬರ್ತದ ಮಾಮ, ನಿಂಗೆ ಹಂಗ ಅನಸ್ತ
ಡೈಮಂಡ್ ಫ್ಯಾಕ್ಟ್ರಿ ಮರಿಬೇಡ. ಏನ್ ಹಾಕತ್ತೀನಿ ನಾನು?
ಮಾಮ, ನಿಂಗೆ ನಂಗೆ ಅನಸ್ತ ಮಾಮ. ಅದು ಫಸ್ಟ್ ಟೈಮ್ ಇಟ್ಟು 10ಕ್ಕೆ 20 ಮಾಮ.
ಅದ್ರಾಗ ಒಂದ್ ನನಗೊಂದು 10 ಕೊಡಾಕತ್ತಿ.
ಅದು ಅಂಜಿಕ್ ಬರ್ತಾವ ಮಾಮ, ಕತ್ಲಾಗ ಲೈಟ್ ಇದ್ರೆ ನಡೀತದ, ಕತ್ಲಾಗ ತೀರ ಅಂಜಿಕ್ ಬರ್ತದ.
ನಾ ಪ್ಲಾನ್ ಹಾಕ್ತೀನಿ ಒಪ್ಪು.
ನೀ ಮಾಡ್ತಿ ಹೋಗಿ
ನಾ ನೀ ಮಾಡಾಕತ್ತೀನಿ, ನಾ ಪ್ಲಾನ್ ಹಾಕ್ತೀನಿ ಒಪ್ಪು.
ಏನೋ ಮಾಡಂಗ್ ಕಾಣ್ತೀವಿ ಮಾಮ, ಎಲ್ಲ ನೀನೇ ಹೊತ್ಕೊಳಕತ್ತಿ.
ಅಲ್ಲ, ಡಿಸ್ಕಸ್ ಮಾಡೋದು ಮೊದಲು ಮಹಾ ಒಪ್ಪಿಗೆ ಆಯ್ತು ಹುಡುಗ.
ಒಪ್ಪಿಗೆ ಅಂದ್ರೆ ಒಪ್ಪಿಗೆ ಅಪ್ಪ, ಮದ್ವೆ ಮಾಡ್ಕೊಡ್ತೀವಿ ನಾ ಏನು.
ನೀ ಕರ್ಗಿದ್ರು ಹಿಂಗ ಪಟಾಯಿಸ್ಬೋದ ಹುಡುಗಿನ?
ಏ ಪಟಾಸಕ್ಕೆ ಬರೀ ಇದು ಇರ್ಬಾರ್ದಪ್ಪ, ಏನು ರೊಕ್ಕನೂ ಇರ್ಬೇಕು.
ಏ ಬಿಡು ಮರ, ನೀ ಎರಡು ಡೈಮಂಡ್ ಫ್ಯಾಕ್ಟ್ರಿ ಕೊಡೋ. ನೀ ಎರಡು ಯಾಕೆ 10 ತರ್ತಾರ, 10.
ಆಗಲ್ಲ ಹೆಂಗ್ ಮತ್ತೆ ಕಂಡೀಷನ್ ಓಕೆನಾ?
ಹಾ okay okay condition okay
ಓಕೆನಾ?
Okay okay okay.
okay.
ಹಾ Sonu, go inside.
Okay, send him inside. I'd like to talk to him.
ಹಾ
ಏನಂತ
ಬಾತ್ರೂಮ್ ಒಳಗೆ ನೀವು.
ಹಾ, ಹೋಗ
ಒಳಗ್ ಬಾತ.
ಹಾ
ಎಂಜಾಯ್ ಎಂಜಾಯ್ ಎಂಜಾಯ್.
ಹಾ ಹೋಗು.
ಅಗರ್ಕ ಪೋ. ಏಯ್.
ಯಾಕೋ ನನ್ನ ಹಿಂತಿ ಕೈ ಹಿಡಿತಿಲ್ಲ ಬರೀ ನೀ ಚಂತನ?
ನಮ್ಮ ಹೋಗ ಒಳಗ ಹೋಗ.
ಯಾಕ ಒಳಗೆ ಹೋಗಲ್ಲಿ, ನನ್ನ ಮಗಳ ಮಾತಾಡಲಿ ಒಳಗೆ. ಹೋಗ್ ಸರಿ, ಹೋಗ್ ಸರಿ. ಏ ಸರಿ,
ಬಾಗ್ಲಾ ಕಿಲಿ ಹಾಕೊಂಡಿ ನಮ್ಮ ಕತ್ಲಾಗ ಲೈಟ್ ಹಾಕು, ಏನೋ ಕಾಣಲ್ತು.
ಇಲ್ಲ ಇಲ್ಲ, ಕಿಲಿ ಹಾಕಲ್ಲ, ಒಳಗೆ ಮಾತಾಡಲ್ಲ ಮಗಳ ಬಿಡಲಿ. ಹೋಗು, ಹಾಯಲ್ಲ ಹಾಕ್ತು ಹೋಗು, ಎಲ್ಲ ಕಾಂತ ಹೋಗು.
LED ಹಾಕು, LED bulb.
ಹೋಗು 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 ಹೋಗು.
ಲಾಕ್
ಇಲ್ಲ ಇಲ್ಲ ಮಾಡಲ್ಲ, ಹೋಗು ಹೋಗು ಹೋಗು, ಅಂಜ್ಬೇಡ, ಹೋಗು ಹೋಗು, ಮಾತಾಡ ಹೋಗು ಒಳಗೆ ನೀ.
Daddy, I am also go inside.
ಈಗ ಮಾತಾಡ್ತಾವ ಇವ.
ಏ ಬಾ, ಇಲ್ಲ ನಿಮ್ಮ ಅಪ್ಪ ಹೋಗ್ಯಾರ ಒಳಗೆ, ಬಾ ನೀ ಹೋಗು ಒಳಗೆ ಹೋಗ್, ನೀ ಹೋಗು ಒಳಗೆ ಹೋಗು.
ಸರಿ.
ಬ್ಯಾಡಪ್ಪ, ನಾ ಮಾತಾಡಕ್ಕೆ ಇಷ್ಟ.
ಅಕ್ಕ ಅಕ್ಕ ಕಡೆ ಕರ್ಕೊಂಡು ಹೋಗ್ಲಿ.
ಏ ಇಲ್ಲ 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 ಏ ಸೋನು, ಏ ಸೋನು, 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 ನಡಿ ಒಳಗೆ ನಡಿ, ಒಳಗೆ ನಡಿ, ಮಾತಾಡಲಿ.
ಅಯ್ಯೋ,
ಯಾಕೆ ಯಾಕೆ ಯಾಕೆ?
ನನ್ನ ಕೈಲಿ ಆಗಲ್ಲ.